ನಮಸ್ಕಾರ. ಪೋಷಣ್ ಅಭಿಯಾನ್ ಯೋಜನೆಯ ಪೋಷಣ್ ಟ್ರ್ಯಾಕರ್ ಡೌನ್ಲೋಡ್ ಮಾಡೋದು ಹೇಗೆ ಮತ್ತು ಅದು ಯಾವ ರೀತಿ ಉಪಯೋಗಿಸಿಕೊಳ್ಳಬೇಕೆಂಬುದು ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಾಗುವುದು. ಮೊದಲಿಗೆ ಪೋಷಣ್ ಟ್ರ್ಯಾಕರ್ ಡೌನ್ಲೋಡ್ ಮಾಡಲು ನಿಮ್ಮ ಮೊಬೈಲ್ನಲ್ಲಿರುವ ಪ್ಲೇಸ್ಟೋರ್ನಲ್ಲಿ ಹೋಗಬೇಕು. ಆ ಪ್ಲೇಸ್ಟೋರನ್ನು ಕ್ಲಿಕ್ ಮಾಡಿಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಬರುತ್ತದೆ. ಬಂದಾಗ ಇಲ್ಲಿ ನಾವು ಟೈಪ್ ಮಾಡಬೇಕು, ಏನಂದರೆ ಪೋಷಣ್ ಟ್ರ್ಯಾಕರ್ ಅಂತೇಳಿ. ಇಲ್ಲಿ ಕೆಳಗಿಂದ ಇರುತ್ತಲ್ಲ ಪೋಷಣ್ ಟ್ರ್ಯಾಕರ್, ಆ ಸಿಂಬಲ್ ತಗೋಬಾರ್ದು. ಪೋಷಣ್ ಟ್ರ್ಯಾಕರ್ ಅಂತ ಇದೆಯಲ್ವ ಕೆಳಗಡೆ, ಇದು ಇದು ತೆಗೆದುಕೊಳ್ಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಇದೇ ಗುರುತಿನ ಇದೇ ಚಿಹ್ನೆಯ ಪೋಷಣ್ ಟ್ರ್ಯಾಕರ್ ಇಲ್ಲಿ ನ್ಯಾಷನಲ್ ಗವರ್ನೆನ್ಸ್ ಡಿವಿಷನ್ ಅಂತೇಳಿ ಬರುತ್ತಲ್ಲ, ಇದೇ ಥರದ್ದು ಪೋಷಣ್ ಟ್ರ್ಯಾಕರ್ ಡೌನ್ಲೋಡ್ ಮಾಡಿಕೊಳ್ಬೇಕು ಅಂತ ಈ ರೀತಿ ಡೌನ್ಲೋಡ್ ಆಗ್ತದೆ. ಆಗ ನಾನು ಆಲ್ರೆಡಿ ನಾನು ಡೌನ್ಲೋಡ್ ಮಾಡೀನಿ. ನಾನೀಗ ಓಪನ್ ಮಾಡುತ್ತೇನೆ. ಇದು ಹದಿನಾಲ್ಕರಿಂದ ಹದಿನೈದು ಎಂ ಬಿ ಇರುತ್ತೆ. ಡೌನ್ಲೋಡ್ ಮಾಡಿಕೊಳ್ಳಬೇಕು. ಕೊಂಡಾಗ ನಾನೀಗ ಡೌನ್ಲೋಡ್ ಮಾ ಆಲ್ರೆಡಿ ಮಾಡೀನಿ. ನಾನೀಗ ಇದು ಓಪನ್ ಅಂತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ತೋರಿಸುತ್ತದೆ. ಪೋಷಣ್ ಅಭಿಯಾನ್ ಯೋಜನೆ, login your account, mobile number, M PIN ಅಂದರೆ ಏನು ಎಂಬ ಮಾಹಿತಿಯನ್ನು ಮಾಡಲಿ. ಮೊದಲಿಗೆ ಇಲಾಖೆಯವರು ಪ್ರಾಕ್ಟೀಸ್ ಮಾಡಲು ಒಂದು ಕೋಡ್ ಕೊಟ್ಟಿರ್ತಾರೆ. ಏನಂದ್ರೆ ಆ code nine eight nine eight ಹೊಡೆದ ಮೇಲೆ ಎಂಟು ಸಲ ಒಂದನ್ನು ಕ್ಲಿಕ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಇಷ್ಟು ಹೊಡೆದಾಗ ನೆಕ್ಸ್ಟ್ ಬಾಕ್ಸಿನಲ್ಲಿ ಅಂದರೆ ಎಮ್ ಪಿನ್ನಲ್ಲಿ ಅಲ್ಲೇನಾಗಬೇಕಂದ್ರೆ ಒನ್ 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 ಈ ರೀತಿ ಹಾಕಿದಾಗ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಬರುತ್ತದೆ. ಏನೇನೆಂದರೆ pregnant women, lactating mother, childrens childrens six month to three years, children three years to six years, adults and girls, adults and boys, daily tracking ಈ ರೀತಿ ತೋರಿಸುತ್ತದೆ. ಇದನ್ನು ನಾವು ಕನ್ನಡ ಮಾಡಿಕೊಳ್ಳಲು ಏನು ಮಾಡಬೇಕಂದ್ರೆ, ಇಲ್ಲಿ ಬಲಗಡೆಯ ಮೇಲ್ಭಾಗದಲ್ಲಿ ಇದೆಯಲ್ಲ ಇದು, ಅಲ್ಲಿ ಈ ಬಲಗಡೆಯ ಮೇಲ್ಭಾಗದಲ್ಲಿ ಕ್ಲಿಕ್ ಮಾಡಿದಾಗ ಬಲಗಡೆಯ ಮೇಲ್ಭಾಗದಲ್ಲಿ ಅಲ್ಲಿ ಕ್ಲಿಕ್ ಮಾಡಿಕೊಂಡಾಗ ಅಲ್ಲಿ ಲ್ಯಾಂಗ್ವೇಜಸ್ ಎಲ್ಲ ಲ್ಯಾಂಗ್ವೇಜಸ್ ಬರುತ್ತವೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನಾವು ಕನ್ನಡವನ್ನು ಆಯ್ಕೊಳ್ಳಬೇಕು. ಇಲ್ಲಿ ಅದಲ್ಲ ಕನ್ನಡ ಅಂತ, ಆ ಕನ್ನಡದ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಒಂದು ಮೂರರಿಂದ ನಾಲ್ಕು ಸೆಕೆಂಡಲ್ಲಿ ಕನ್ನಡ ಬರುತ್ತದೆ. ಬಂತು ನೋಡಿ. ಈಗ ಕನ್ನಡ ಬಂದಾಗ ಏನು ಮಾಡಬೇಕು, ಅಲ್ಲಿ ಏನೇ ಇರ್ತವೆ ಅಂದರೆ ಗರ್ಭಿಣಿ ಮಹಿಳೆಯರು, ಹಾಲು ಉಣಿಸುವ ತಾಯಂದಿರು, ಮಕ್ಕಳು ಜೀರೋರಿಂದ ಆರು ತಿಂಗಳ, ಮಕ್ಕಳು ಆರು ತಿಂಗಳಿಂದ ಮೂರು ವರ್ಷ, ಮಕ್ಕಳು ಮೂರು ವರ್ಷದಿಂದ ಆರು ವರ್ಷಗಳು, ಹರೆಯದ ಹುಡುಗಿಯರು, ಹರೆಯದ ಹುಡುಗರು, ದೈನಂದಿನ ಟ್ರ್ಯಾಕಿಂಗ್ ಈ ರೀತಿ ಇರುತ್ತದೆ. ಮೊದಲಿಗೆ ಗರ್ಭಿಣಿ ಮಹಿಳೆಯರು ದಾಖಲಾತಿ ಯಾವ ರೀತಿ ಮಾಡಬೇಕಂತೇಳಿ ತಿಳಿಸ್ಕೊಡಲಾಗುವುದು. ಅದರಿಂದ ಮೊದಲಿಗೆ ನಾನು ಈ ಬದಲ ಗರ್ಭಿಣಿ ಮಹಿಳೆಯರ ಮೇಲೆ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ತೋರಿಸ್ತದೆ. ತೋರಿಸ ಈ ರೀತಿ ಓಪನ್ ಆಗುತ್ತದೆ. ಈ ರೀತಿ ಓಪನ್ ಆದಾಗ ಇದರಲ್ಲಿ ಎಂಟ್ರಿ ಮಾಡೋದೆಲ್ಲ ಬಂದಿರುತ್ತವೆ. ಇಲ್ಲಿ ಲಾಭವನ್ನು ಸೇರಿಸಿ ಅಂತಿದೆಯಲ್ವ, ಈ ಲಾಭವನ್ನು ಸೇರಿಸಿ ಅಂತಿದೆಯಲ್ಲ, ಆ ಜಾಗದಲ್ಲಿ ಕ್ಲಿಕ್ ಮಾಡಿಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಫಲಾನುಭವಿ ಹೆಸರು ಹಾಕಿಕೊಳ್ಬೇಕು. ಫಲಾನುಭವಿ ಹೆಸರು ಏನಾದರೂ ಇರ್ಬೋದು. ಗರ್ಭಿಣಿ ಬಾಣಂತಿ ಅಂದರೆ ಭಾರತಿ, ಗಂಡನ ಹೆಸರು ಭೀಮರಾಯ, ಆಧಾರ್ ಸಂಖ್ಯೆ ಅಲ್ಲಿ ತಮ್ಮ ನಿಮ್ಗೆ ಯಾವ್ದು ಕೊಟ್ಟಿರ್ತಾರೋ ಅದು ಆಧಾರ್ ಸಂಖ್ಯೆಯನ್ನು ಹಾಕಿಕೊಳ್ಳಬೇಕು. ನಾನಿಲ್ಲಿ ಅಂದಾಜು ಯಾವುದೋ ಒಂದು ಸಂಖ್ಯೆನ ಹಾಕುತ್ತೇನೆ. ಆಧಾರ್ ಕಾರ್ಡ್ ಹಾಕಿದಾಗ ಆರೋಗ್ಯ ಐ ಡಿಯನ್ನು ಹಾಕಿಕೊಳ್ಬೇಕು. ನಾನು ಅಂದಾಜು ಹಾಕ್ತಾಯಿದ್ದೀನಿ. ಹುಟ್ಟಿದ ದಿನಾಂಕ ಯಾವತ್ತು ಇರ್ತದೋ ಅದು ಹಾಕ್ಕೊಳ್ಬೇಕು. ಹುಟ್ಟಿದ ದಿನಾಂಕ ಅಂದರೆ ಜೀರೋ ಐದು ಜೀರೋ ಐದು zero six nineteen ninety two hockey mobile number ಒಂದು ಹಾಕಬೇಕು. Double nine double zero nine zero five zero four six ಈ ರೀತಿ ಮೊಬೈಲ್ ನಂಬರ್ ಹಾಕಿದಾಗ ನೀವು ಎಷ್ಟು ತಿಂಗಳ ಗರ್ಭಿಣಿಯಾಗಿದ್ದೀರಿ ಅಂತೇಳಿ ತೋರಿಸ್ತದೆ. ಅಲ್ಲಿ ಎಷ್ಟು ಇರ್ತದೆ ಅವ್ರ ತಿ ಆ ಗರ್ಭಿಣಿ ಎಷ್ಟು ತಿಂಗಳು ಇರ್ತದೆ ಅಷ್ಟು ತಿಂಗಳು ಹಾಕಬೇಕು. ಆಮೇಲೆ ನೀವು ಮೊದಲ ಗರ್ಭಧಾರಣೆಯೇ ಅಂತ ಕೇಳ್ತಾರೆ. ಇದು ನಿಮ್ಮ ಮೊದಲ ಗರ್ಭಧಾರಣೆಯೇ ಇತ್ತಂದರೆ ಹೌದು ಅಂತ ಹಾಕಬೇಕು. ಇಲ್ಲ ಇದು ಎರಡನೇದು ಅಂತಂದರೆ ಇಲ್ಲ ಅಂತ ಹಾಕಬೇಕು. ನೀವು ಮೊದಲ ಗರ್ಭ ಮೊದಲು ಗರ್ಭಪಾತ ಮಾಡಿದ್ದೀರಾ ಅಂತ ಕೇಳ್ತಾರೆ. ಗರ್ಭಪಾತ ಮಾಡಿದರೆ ಹೌದು ಅಂತ ಹಾಕಬೇಕು, ಇಲ್ಲಾಂದರೆ ಇಲ್ಲ ಅಂತ ಹಾಕಬೇಕು. ಆಗಿದ್ರಲ್ಲಿ ಸಲ್ಲಿಸು ಅಂತೇಳಿ ಇದೆಯಲ್ವ, ಸಲ್ಲಿಸು ಅಂತ ಹೇಳಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ರೆಕಾರ್ಡ್ ಯಶಸ್ವಿಯಾಗಿದೆ ಅಂತೇಳಿ ತೋರಿಸ್ತದೆ. ಈ ರೀತಿ ಎಲ್ಲವನ್ನು ಎಂಟ್ರಿ ಮಾಡಿಕೊಳ್ಳಬೇಕು. ಈಗ ನಾನು ಮತ್ತೆ ನಾನು ಬ್ಯಾಕ್ ಹೋಗುತ್ತೇನೆ. ಬ್ಯಾಕ್ ಹೋಗೋದು ಎಲ್ಲಿದೆ ಅಂದರೆ ಇಲ್ಲಿದೆ ನೋಡಿ, ಬ್ಯಾಕ್ ಹೋಗೋದು ಆ ಬಾಣ, ಅಲ್ಲಿ ಕ್ಲಿಕ್ ಮಾಡಿಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಹಾಲು ಉಣಿಸುವ ತಾಯಂದಿರು, ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು.
ಕ್ಲಿಕ್ ಮಾಡಿಕೊಂಡ ಕೊಂಡಾಗ ಈ ರೀತಿ ಬರುತ್ತದೆ. ಮತ್ತು ನಾವಿಲ್ಲಿ ಲಾಭವನ್ನು ಸೇರಿಸಂಥದ್ದಲ್ವ, ಈ ಲಾಭವನ್ನು ಸೇರಿಸೋದ್ರಲ್ಲಿ ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಫಲಾನುಭವಿ ಹೆಸರು, ಗಂಡನ ಹೆಸರು, ಆಧಾರ್ ಸಂಖ್ಯೆ, ಆರೋಗ್ಯ ಆರೋಗ್ಯ I D, ಹುಟ್ಟಿದ ದಿನಾಂಕ, ಹುಟ್ಟಿದ ವರ್ಷ, ಮೊಬೈಲ್ ನಂಬರ್, ವಿತರಣಾ ದಿನಾಂಕ, ಗ ಶಿಶುಲಿಂಗ ಗಂಡು ಹೆಣ್ಣು, ಗಂಡಿದ್ರೆ ಎಮ್ ಹಾಕಬೇಕು, ಹೆಣ್ಣಿದ್ರೆ ಎಫ್, ಅಂದರೆ ಎಮ್ ಅಂದರೆ ಮೇಲು ಫೀಮೇಲ್ ಅಂತ ಅರ್ಥ. ಈ ರೀತಿ ಎಲ್ಲ ತುಂಬಿದ ಮೇಲೆ ಇಲ್ಲಿ ಸಲ್ಲಿಸು ಅಂತಿದೆ ಅಲ್ವಾ, ಸಲ್ಲಿಸಿದ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ನಂತರ ಬ್ಯಾಕ್ ಹೋಗ್ತಾ ಇದ್ದೀನಿ ನಾನು. ಬ್ಯಾಕ್ ಹೋದಾಗ ಮಕ್ಕಳು, ನಾನೀಗ ಮಕ್ಕಳದು ಯಾವ ರೀತಿ ಎಂಟ್ರಿ ಮಾಡೋದಂತ ಹೇಳಿ ಕೊಡ್ತೀನಿ. ಮಕ್ಕಳ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಲಾಭವನ್ನು ಸೇರಿಸಿ ಅಂತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಮಾಡಿಕೊಂಡಾಗ ಮಗುವಿನ ಹೆಸರು ಬರಿಬೇಕು. ಯಾವುದು ಅಜ್ಜೂರ್ಲಿಂದ ಆರು ತಿಂಗಳ ಮಗುವಿನ ಹೆಸರು ಏನಾದರೂ ಇರ್ಬೋದು, ಆ ಮಗುವಿನ ಹೆಸರು ಬರಿಬೇಕು. ಮಗುವಿನ ಹೆಸರು ರಾಜ. ಆಧಾರ್ ಸಂಖ್ಯೆ four five six seven eight nine two three five six seven. ಆರೋಗ್ಯ I D ಇದ್ದರೆ ಆರೋಗ್ಯ I D ಹಾಕಬೇಕು. ಡೇಟ್ ಆಫ್ ಬರ್ತ್ ಇದ್ದರೆ ಡೇಟ್ ಆಫ್ ಬರ್ತ್ ಹಾಕಬೇಕು. Zero two zero five five two thousand twenty ಅಥವಾ ಟ್ವೆಂಟಿ ಒನ್ ಹುಟ್ಟಿದ ವರ್ಷ ಹಾಕಬೇಕು. ಗಂಡು ಅಥವಾ ಲಿಂಗ ಅಂದರೆ ಗಂಡಿದ್ರೆ ಗಂಡು ಹಾಕಬೇಕು, ಹೆಣ್ಣಿದ್ರೆ ಹೆಣ್ಣು ಹಾಕಬೇಕು. ಗಂಡು ಅಂದರೆ ಎಮ್ಮು, ಫೀಮೇಲ್ ಅಂದರೆ ಹೆಣ್ಣು, ಎಫ್ ಅಂದರೆ. ಆಮೇಲೆ ತಂದೆ ಹೆಸರು ದುರ್ಗಪ್ಪ, ತಾಯಿ ಹೆಸರು ಮಲ್ಲಮ್ಮ, ಮೊಬೈಲ್ ನಂಬರು ಯಾವ್ದಾರ ಫಲಾನುಭವಿ ನಂಬರ್ ಹಾಕ್ಬೋದು, ಫೋರ್ ಸಿಕ್ಸ್. ಮಗುವಿನ ಜನನದ ತೂಕ ಎಷ್ಟಿರ್ತದೆ, ಜನನದ ತೂಕ ಅಂತೇಳಿ ತೂಕ ಇರ್ತದೆ, ಎಷ್ಟು ಅಂದಾಜು ತೂಕ ಹಾಕಬೇಕು. ಮಗುವಿನ ಎತ್ತರ ಇದ್ದರೆ ಎತ್ತರ ಹಾಕಬೇಕು. ಎಲ್ಲ ಅಷ್ಟಾದಮೇಲೆ ಸಲ್ಲಿಸು ಅಂತಿದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಏನಾದರೂ ಒಂದು ತುಂಬಬೇಕು ನೀವು. ಸಲ್ಲಿಸಂತಿಲ್ಲ ಹದಿಮೂರು ಇಂಚಿಗಿಂತ ಮೇಲೆ ಇರಬೇಕಂತ ಹೇಳ್ತಾರೆ. ಸಲ್ಲಿಸುವಂದಲ್ಲಿ ಇಲ್ಲಿ ಮೇಲು ಫೀಮೇಲ್ ಅಂತ ಇದೆಯಲ್ಲ, ಮಗುವಿನ ರಾಜ ಅಂದರೆ ಗಂಡು, ಗಂಡು ಕ್ಲಿಕ್ ಮಾಡ್ಕೊಳ್ಬೇಕು. ಆಗ ಇಲ್ಲಿ ಸಲ್ಲಿಸು ಅಂತಿದೆಯಲ್ಲ, ಸಲ್ಲಿಸಿ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಯಶಸ್ವಿಯಾಗಿದೆ ನಿಮ್ಮದು ಅಂತೇಳಿ ಬರುತ್ತೆ. ಈ ರೀತಿ ಮತ್ತೆ ನಾನು ಬ್ಯಾಕ್ ಹೋಗ್ತಾ ಇದ್ದೀನಿ. ಇಲ್ಲಿದೆ ಬ್ಯಾಕ್, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲಷ್ಟು ಇವೇನದಲ್ಲ, ಗರ್ಭಿಣಿ, ಹಾಲುಣಿಸೋದು, ಮಕ್ಕಳು, ಇಲ್ಲಿ ಮಕ್ಕಳದು, ಈ ಮಕ್ಕಳದು, ಹರಿಯದು, ಹರಿಯದ ಹುಡುಗರದು, ದೈನಂದಿನ ಟ್ರ್ಯಾಕಿಂಗು, ಇವೆಲ್ಲ ಮುಂದೆ ಆನ್ಲೈನಲ್ಲಿ ಎಂಟ್ರಿ ಮಾಡಿ ಬಂದಿರುತ್ತೆ. ಈ ರೀತಿ ನಿಮ್ಮ ಅಂಗನವಾಡಿ ಕೇಂದ್ರದ ಫಲಾನುಭವಿಗಳು, ಮಕ್ಕಳು, ಗರ್ಭಿಣಿ ಬಾಣಂತಿಯರು ಎಲ್ಲವನ್ನೂ ಈ ಆನ್ಲೈನ್ ಆ್ಯಪ್ಸ್ನಲ್ಲಿ ಎಂಟ್ರಿ ಮಾಡಬೇಕಾಗುತ್ತದೆ. ಈ ದೈನಂದಿನ ಟ್ರ್ಯಾಕ್ ಮೇಲೆ ನಾನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಹಾಜರಾತಿ ಅಂದರೆ ಅಂಗನವಾಡಿ ಕೇಂದ್ರ ತೆರೆಯಲಾಗಿದೆ ಅಂದರೆ ಎಸ್ ಅನ್ನಬೇಕು. ಹಾಜರಾತಿ ಮಕ್ಕಳು ಬಂದರೆ ಅಂತ ಹಾಕಬೇಕು. H C M, T H R, ಚಟುವಟಿಕೆ ಏನೇನು ಅಂತೇಳಿ ಮುಂದೆ ಅಪ್ಡೇಟ್ ಆಗುತ್ತೆ, ಮುಂದೆ ಬಂದಾಗ ಹೇಳ್ತೀವಿ. ಮೊದಲಿಗೆ ನೀವು ಈ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಂದರೆ ಗರ್ಭಿಣಿ ಮಹಿಳೆಯರು ಎಂಟ್ರಿ ಮಾಡಬೇಕು, ಹಾಲುಣಿಸಿದ ತಾಯಂದಿರು ಎಂಟ್ರಿ ಮಾಡಬೇಕು, ಜೀರೋ ತಿಂಗಳಿಂದ ಆರು ತಿಂಗಳ ಮಕ್ಕಳು ಎಂಟ್ರಿ ಮಾಡಬೇಕು, ಆರು ತಿಂಗಳ ಮೂರು ವರ್ಷದ ಮಕ್ಕಳು ಎಂಟ್ರಿ ಮಾಡಬೇಕು, ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳು ಎಂಟ್ರಿ ಮಾಡಬೇಕು, ಹರಿಯದ ಹುಡುಗಿಯರು, ಹರಿಯದ ಹುಡುಗರು, ದೈನಂದಿನ ಟ್ರ್ಯಾಕಿಂಗ್. ಇಷ್ಟು ಮೊದಲು ನೀವು ಅಭ್ಯಾಸ ಮಾಡ್ಕೋಬೇಕು. ಇದು ಅಭ್ಯಾಸ ಮಾಡೋಕ್ಕಾಗಿ ಕೋಡ್ ಕೂಡ ಕೊ ನೀಡಲಾಗಿದೆ. ನಂತರ ದಿನಗಳಲ್ಲಿ ನಿಮ್ಮ ಮೊಬೈಲ್ ನಂಬರು ಮತ್ತು ಎಂ ಪಿನ್ ಮೊಬೈಲ್ ಅದನ್ನು ನಿಮ್ಮ ಕಚೇರಿ ನಮ್ಮ ಕಚೇರಿಯಿಂದ ಸಲ್ಲಿಸಲಾಗುವುದು. ಆಗ ನಿಮ್ಮ ಅಂಗನವಾಡಿ ಸೆಂಟರ್ ಓಪನ್ ಆಗುತ್ತೆ ಆನ್ಲೈನ್ನಲ್ಲಿ. ಆಗ ನಿಮ್ಮ ಫಲಾನುಭವಿಗಳನ್ನು ಎಂಟ್ರಿ ಮಾಡ್ಬೋದು. ಆದ್ದರಿಂದ ಈ ಆನ್ಲೈನ್ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.